ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ official Pavan power YouTube channel. ನಾನು ನಿಮ್ಮ ಪವನ್. ಎಲ್ಲರಿಗೂ ನಮಸ್ಕಾರ. ತುಂಬ ಟೈಮ್ ತೊಗೊಂಡೆ, ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ಈ ಮಳೆ ಶುರುವಾಗಿದೆ. ಸೊ ಈ ಮಳೆ ಶುರು ಆದಮೇಲೆ ನಮಗೆ ಯಾವುದಾದ್ರೂ ಒಂದು ಎಂಟರ್ಟೈನ್ಮೆಂಟ್ ಬೇಕೇ ಬೇಕು. ಯಾಕೆ ಅಂತಂದರೆ ಈ ಮಳೆಗಾಲದ ಸಮಯದಲ್ಲಿ ಹೊರ ಹೋಗೋಂಗಿರಲ್ಲ, ಏನೋ ಒಂದು ಪ್ಲೇಸ್ಗೆ ಹೋಗಬೇಕು ಅಂತ ಇರ್ತೀವಿ. ಆ ಪ್ಲೇಸ್ಗೆ ಹೋಗಿ ಬಂದಮೇಲೆ ಇಲ್ಲ ಮಚ್ಚ, ಈ ಸಿನಿಮಾ ನೋಡ್ತಾ ಇದ್ದರೆ ಅಲ್ಲಿಗೆ ಹೋಗ್ಬೇಕು ಕಣಲ್ಲ, ಈ ಮಳೆಗಾಲ ಟೈಮಲ್ಲಿ ಸಿನಿಮಾ ನೋಡಬೇಕು, ಯಾವ ಥರ ಸಿನಿಮಾ ನೋಡಬೇಕು ಅಂತ ತುಂಬ ಇರುತ್ತೆ. ಸೊ ನನ್ನ ಪ್ರಕಾರ ನಾನೇನು ದೊಡ್ಡ ಸಿನಿಮಾ ಸಜೆಸ್ಟ್ ಮಾಡೋನಲ್ಲ. ಸೊ ಬಟ್ ನನಗಾದಂಥ ಎಕ್ಸ್ಪೀರಿಯೆನ್ಸ್, ಮಳೆಗಾಲದಲ್ಲಿ ಇಂಥ ಸಿನಿಮಾ ನೋಡಿದ್ರೆ what a beautiful feel ಗುರು. ಹೋಗಿರೋ ಹುಡುಗಿ ವಾಪಸ್ ಬಂದಂಗೆ ಆಗುತ್ತೆ. ಸೊ ಜಸ್ಟ್ ನಾನು ಹೇಳಿದ್ದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾತುಗಳು ಯಾರು ಹೇಳಿದ್ದು. ಸೊ ಫೈನಲಿ ನಾನು ಮೊದಲು ನಿಮಗೆ ಸಜೆಸ್ಟ್ ಮಾಡೋ ಮೂವಿ ಬಂದ್ಬಿಟ್ಟು ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಯೋಗರಾಜ್ ಭಟ್ ಅವರ ನಿರ್ದೇಶನದ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಮುಂಗಾರು ಮಳೆ. ಈ ಸಿನಿಮಾನ ನೀವು ನೋಡ್ತಾ ಇದ್ದರೆ ಈಗ ನೋಡಿದ್ರು ಕೂಡ, ನಾಳೆ ನೋಡಿದರು, ಒಂದು ವಾರ ಬಿಟ್ಟು ನೋಡಿದರು, ಒಂದು ತಿಂಗಳು ಬಿಟ್ಟು ನೋಡಿದರು, ಒಂದು ವರ್ಷ ಬಿಟ್ಟು ನೋಡಿದ್ರು, ದಿನ ನೋಡಿದರು ಅದೇ feel Mungaru Male. Just not a movie, it's a emotion. ಏನಿದೆ ಈ ಮುಂಗಾರು ಮಳೆ, ಪರಮಾತ್ಮ, ಹಾಗೇನೆ ಗಾಳಿಪಟ ಇದೆಯಲ್ಲ, ನಂಗೆ ಈ ಮೂರು ಭಾಳ ಇಷ್ಟ. ಆ ಇಷ್ಟು ಸಿನಿಮಾಗಳ ಜೊತೆ ಮತ್ತೊಂದು ಸಿನಿಮಾ ನಂಗೆ ಆ್ಯಡ್ ಆಗಿದೆ, ಅದೇ 99. ಸೊ ಇನ್ನು ನಮ್ಮ ಪ್ರೀತಮ್ ಗುಬ್ಬಿ ಡೈರೆಕ್ಷನ್ ಹಾಗೂ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಆ್ಯಕ್ಟ್ ಮಾಡಿರುವಂತಹ ಸಿನಿಮಾ 99. 99 ಸಿನಿಮಾ ಈಗ ಬೆಳಗ್ಗೆ ಆಯ್ತು ಅನ್ಸುತ್ತೆ. 99 ಸಿನಿಮಾ ನೋಡಿದ್ರೆ ನಿಮಗೆ ಒಂದು ಸ್ಕೂಲ್ ಡೇಸ್ ನೆನಪಾಗತ್ತೆ. ಅದೊಂದು BGM ಬರುತ್ತಲ್ಲ 99ದು. ಈಗಲೂ ಕೂಡ ಸಿನಿಮಾಗಳಿಗೆ ಇನ್ನೂ ಅದೇ ಫ್ರೆಶಸ್ ಫೀಲ್, ನೋಡಿದ್ರೆ ಬೇಜಾರೇ ಆಗೋಲ್ಲ. ಮತ್ತು ಮಿಲನ ಸಿನಿಮಾ, ಮಿಲನನೂ ಕೂಡ ಏನೋ ಒಂದು ಫ್ರೆಶಸ್ ಫೀಲ್ನೇ ಕೊಡ್ತಾ ಇರುತ್ತೆ. ಅವರ ಸಿನಿಮಾ ಇಂದಿಗೂ ಕೂಡ ಜೀವಂತ, ಎಂದೆಂದಿಗೂ ಜೀವಂತ. ಅದರಲ್ಲಿ ಪರಮಾತ್ಮ ಸಿನಿಮಾದಲ್ಲಿ ಕೆಲವೊಂದು ಡೈಲಾಗ್ ಬರುತ್ತೆ, ನೀನು ಕಣ್ಣಲ್ಲೇ ಪರಮಾತ್ಮ ಇಟ್ಕೊಂಡಿದ್ದೀಯ, ದೇವ್ರು ನೀನು ಅಂತ ಹೇಳ್ತಾರೆ ಐಂದ್ರಿತಾರೆ. It's true, ಹೌದು. ಗಾಳಿಪಟ ಸಿನಿಮಾ ಮಾತ್ರ ಮೂರು ಫ್ರೆಂಡ್ಸ್ಗಳು, ಲೋಫರ್ಸ್ ನನ್ನ ಜೊತೆ ಇರೋರು. ಆ ಸಿನಿಮಾ ಈಗಲೂ ಕೂಡ ಥಿಯೇಟ್ರಲ್ಲಿ ರಿಲೀಸ್ ಆದರೆ ಹೋಗಿ ನೋಡ್ಬೇಕನ್ಸತ್ತೆ ಗುರು. ಎಷ್ಟು ಸಲ ನೋಡಿದರೂ ಅದೇ ಜೋಕಿಗೆ ನಾವು ನಗ್ತಾ ಇರ್ತೀವಿ. ಸೊ ಸಿನಿಮಾದ ಬಗ್ಗೆ ಮಾತಾಡಲಿಕ್ಕಿಲ್ಲ. ಯೋಗರಾಜ್ ಭಟ್ ಅವ್ರ ಡೈರೆಕ್ಷನ್ ಇದೆಯಲ್ಲ ಸಿನಿಮಾಗಳು, ಮುಂಗಾರು ಮಳೆ, ಗಾಳಿಪಟ, ಪರಮಾತ್ಮ, ಪಂಚರಂಗಿ, ಹಾಗೆಯೇ ಇನ್ನೊಂದು ಯಾವುದೋ ಇದೆ ಗುರು, ನೆನಪಾಗ್ತಾ ಇಲ್ಲ. ತುಂಬ ಚೆನ್ನಾಗಿರೋ movies ಇವೆಲ್ಲ ನೀವು ನೋಡಬೇಕು. ಈ ಮುಂಗಾರು ಮಳೆ ನೋಡಿದ್ಮೇಲೆ ಜೋಗಾಗೆ ಹೋಗಬೇಕು ಅನಿಸುತ್ತೆ. ಸೊ ಗಾಳಿಪಟ ನೋಡಿದ್ಮೇಲೆ ಹಂದಿ ಹಿಡಿಯೋಕೆ ಹೋಗ್ಬೇಕು ಅನಿಸುತ್ತೆ, ಗೊತ್ತಿಲ್ಲ. 99 ನೋಡಿದ್ಮೇಲೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳನ್ನ, ಹಳೆಯ ಫ್ರೆಂಡ್ಸ್ಗಳನ್ನು ಮೀಟ್ ಮಾಡಬೇಕು ಅಂತ ಅನಿಸುತ್ತೆ. ಮಿಲನದಲ್ಲಿ ಒಂದು ಅದರಲ್ಲಿ ಯಾವುದೊಂದು ಸ್ಟೋರಿ ಇದೆ ಅಂತಂದರೆ, ಒಂದು ಲೈಫಲ್ಲಿ ಒಂದು ಅನ್ಎಕ್ಸ್ಪೆಕ್ಟೆಡ್ ಒಂದು ಪ್ರೀತಿಯಾಗಿರುತ್ತೆ. ಸೊ ಆ ಪ್ರೀತಿನೇ ಸರ್ವಸ್ವ ಅಂದ್ಕೊಂಡಿರೋರಿಗೆ ಸ್ಟಾರ್ಟಿಂಗಲ್ಲೇ ಒಂದು ಸೀನ್ ಬರುತ್ತೆ, ಬ್ರೇಕಪ್ ಆದಮೇಲೆ ಅವಳೇ ಒಂದು ಜೀವನ ಅಂತ ಅಂದ್ಕೊಂಡಿರೋ ಒಬ್ಬ ವ್ಯಕ್ತಿ ಅವಳಿಲ್ಲ ಏನಂತ ಹೇಳ್ತಾರೆ, ಬಟ್ ಅದಕ್ಕೂ ಒಂದು ಮುಂದಕ್ಕೆ ಮತ್ತೊಂದು ಜೀವನ ಇದೆ. ಸೊ ತುಂಬ ಸುಂದರವಾಗಿದೆ. ಯೋಚನೆ ಮಾಡೋ ರೀತಿನ ಬದಲಾಯಿಸಿದರೆ ಲೈಫ್ ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮ ಅಪ್ಪು ಸರ್ ಹೇಳಿದ್ದಾರೆ. ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.